ಹದಿನೈದು ಅಡಿ ಇಪ್ಪತ್ತಡಿ ವಾಲ್ ಕಾಂಪೌಂಡ್ ಹಾಕ್ಸೋದು ಒಂದೇ ಸರ್, ಒಂದ್ಸತಿ ರೇಜರ್ ಬ್ಲೇಡ್ ಕೆಲಸ ಮಾಡಿಸೋದು ಒಂದೇ ಸರ್. ಯಾವುದೇ ಒಂದು ಚಿರತೆ ಆಗಲಿ ಒಂದು ಹುಲಿ ಆಗಲಿ ಒಳಗೆ ಬರೋಕ್ಕಾಗಲ್ಲ. ಇಂಡಿಯಾ ಬಾರ್ಡರ್ ಅಲ್ಲಿ ನಿಮ್ಗೆ ಹೇಗೆ ನಮ್ಮ ಸೈನಿಕರು ಕಾಯ್ತಾರೋ ಅದೇ ತರ ಈ ತೋಟದಲ್ಲೂ ಕೂಡ ಈ ಮಿಲಿಟರಿ ಬ್ಲೇಡ್ ಕಾಯ್ತು ಸರ್. ಸರ್ ಇದು ಒಂದ್ಸತಿ ಫೆನ್ಸಿಂಗ್ ಮಾಡಿಸಿದ್ರೆ ಒಳಗಡೆ ಏನೇ ಬೆಳೆ ಇರಲಿ ಅದೇ ಕಾರಣಕ್ಕೂ ನಾಶ ಮಾಡೋಕ್ಕಾಗಲ್ಲ. ನಿಮ್ಗೆ ಏನಾದ್ರೂ ಬರೀ ಮುಳ್ತಂತಿನೇ ಬೇಕು, ಚೈನ್ ಲಿಂಕ್ ಬೇಕು ಅಂದ್ರೆ ಕೇಳಿ, ನಿಮ್ಗೆ ಚೈನ್ ಲಿಂಕು ಮಾಡ್ಕೊಡ್ತೀನಿ, ಮುಳ್ತಂತಿ ಮಾಡ್ಕೊಡ್ತೀನಿ ಸರ್. ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ನಾವು ಒಬ್ಬರೇ sir first time razor blade ಕೆಲಸ ಮಾಡ್ತಿರೋದು ಸರ್. ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಹೆಸರು ರವಿಕುಮಾರ್ ಅಂತ, ನಾವು ಮಂಡ್ಯದ ಡಿಸ್ಟಿಕರು ಸರ್. ಇದುವರೆಗೂ ನೀವು ನಾನಾ ರೀತಿ ಫೆನ್ಸಿಂಗ್ ನೋಡಿತೀರಾ, ಮುಳ್ತಂತಿ ನೋಡಿತೀರಾ, ಚೈನ್ ಲಿಂಕ್ ನೋಡಿತೀರಾ. ನಿಮಗೆ ಟೊ ಡಿಫ್ರೆಂಟಾಗಿರಲಿ ಫೆನ್ಸಿಂಗ್ ಎಲ್ಲ ಅಂದ್ಬಿಟ್ಟು ನಾವು ಚೈ ಇದು ತಂದಿದ್ದೀವಿ ಸರ್, ಬ್ಲೇಡ್ ಫೆನ್ಸಿಂಗ್ ತಂದಿದ್ದೀವಿ ನೋಡಿ. ಇದು ಎಲ್ಲ ಮಿಲಿಟ್ರಿ ಬ್ಲೇಡ್, ಇದು ಮಿಲಿಟ್ರಿ ಬ್ಲೇಡು. ಈಗ ಇಂಡಿಯಾ ಬಾರ್ಡ್ರಲ್ಲಿ ನಿಮಗೆ ಹೇಗೆ ನಮ್ಮ ಸೈನಿಕರು ಕಾಯ್ತಾರೋ ಅದೇ ಥರ ಈ ತೋಟದಲ್ಲೂ ಕೂಡ ಈ ಮಿಲಿಟ್ರಿ ಬ್ಲೇಡ್ ಕಾಯ್ತು ಸರ್. ನೀವು ಹದಿನೈದು ಅಡಿ ಇಪ್ಪತ್ತಡಿ ವಾಲ್ ಕಾಂಪೌಂಡ್ ಹಾಕ್ಸೋದು ಒಂದೇ ಸರ್, ಒಂದ್ಸತಿ ರೇಜರ್ ಬ್ಲೇಡ್ ಕೆಲಸ ಮಾಡಿಸೋದು ಒಂದೇ ಸರ್. ಯಾಕೆಂದರೆ ಬ ಪ್ರತಿಯೊಂದು ಕೂಡ ಶಾರ್ಪ್ ಆದ ರೇಜರ್ ಬ್ಲೇಡ್ ಇದು, ಅದೇ ಕಾರಣಕ್ಕೂ ಯಾರು ಟಚ್ ಮಾಡೋಕ್ಕೂ ಆಗಲ್ಲ. ಕಳ್ಳರುಗಳೇ ಆಗಲಿ ಯಾರೇ ಆಗಲಿ ಹತ್ತು ಬರೋಕ್ಕೆ ಸಾಧ್ಯನೇ ಇಲ್ಲ ಸರ್ ಇದರಲ್ಲಿ.
ಸರ್, ಈಗ ಈ ಥರ ಫೆನ್ಸಿಂಗ್ ವರ್ಕ್ ಮಾಡಿಸೋದ್ರಿಂದ ಏನೆಲ್ಲ ಉಪಯೋಗ ಇದೆ ಸರ್?
ಸರ್ ಇದೊಂದ್ಸತಿ ಫೆನ್ಸಿಂಗ್ ಮಾಡಿಸಿದ್ರೆ ಒಳಗಡೆ ಏನೇ ಬೆಳೆ ಇರಲಿ ಅದೇ ಕಾರಣಕ್ಕೂ ನಾಶ ಮಾಡೋಕ್ಕಾಗಲ್ಲ. ಒಂದು ಹುಲಿನೇ ಆಗಲಿ ಒಂದು ಚಿರತೆನೇ ಆಗಲಿ ಈ ಫೆನ್ಸಿಂಗ್ ಏನಾದರೂ ಹತ್ರಕ್ಕೆ ಬಂದು ನೋಡಿದೆ ಅಂದರೆ ಇನ್ನೊಂದ್ಸತಿ ಇದು ಹತ್ರಕ್ಕೆ ಬರೋದೇ ಇಲ್ಲ ಸರ್. ಏಕೆಂದರೆ ಇದು ಮಿಲ್ಟ್ರಿ ಬ್ಲೇಡು, ಪ್ರತಿಯೊಬ್ಬರು ಕೂಡ ಯೂಸ್ ಮಾಡೋ ಮಿಲ್ಟ್ರಿ ಬ್ಲೇಡ್ ಇದು. ಈಗ ಹೊರಗಡೆ ಎಲ್ಲ ನೋಡಿತೀರಲ್ಲ ಬಾರ್ಡ್ರುಗಳೆಲ್ಲ ಯೂಸ್ ಮಾಡೋದೇ ಇದು. ಜಿ ಎಸ್ ಎಮ್ ಎಲ್ ಅಂತ ಬಂದರೆ ನಿಮಗೆ hundred G S M, one twenty G S M Tata ಆಗಲಿ ಮೈಕನ್ ಆಗಲಿ ಸಿಗುತ್ತೆ ನಿಮಗೆ. ಈ razor blade two fifty G S M sir, ಇದುವರೆಗೂ ಎಲ್ಲೂ ನೋಡೇ ಇರಲ್ಲ ನೀವು, ಆ ಥರ ಜಿ ಎಸ್ ಎಮ್ ಸರ್ ಇದು.
ಸರ್, ಈಗ ಈ ಥರ ಒಂದು ಫೆನ್ಸಿಂಗ್ ವರ್ಕ್ನ ಎಷ್ಟು ದಿನದ ಒಳಗಡೆ ಮುಗಿಸ್ಕೊಡ್ತೀರಾ?
ಸರ್ ಒಂದು ಎಕರೆ ಆದರೆ ಒಂದೇ ದಿನ ಕಂಪ್ಲೀಟ್ ಮಾಡ್ಕೊಡ್ತೀನಿ ಸರ್. ಒಳ್ಳೆ ಲೇಬರ್, ಕಿಲ್ಲರ್ ಲೇಬರ್ಗಳಿದ್ದಾರೆ. ಒಂದು ಸತಿ ಬ್ಲೇಡ್ ಫೆನ್ಸ್ ಹಾಕ್ಸಿ ಸರ್, ನೀವೇ ಹತ್ತು ಜನಕ್ಕೆ ರೆಫರ್ ಮಾಡ್ತೀರಾ ಸರ್ ನೀವು ಖಂಡಿತ.
ಸರ್, ವ್ಯಾರಂಟಿ ಏನಿದೆ ಇದ್ರದ್ದು?
ಸರ್ ವ್ಯಾರಂಟಿ ಬಂದು ನಿಮಗೆ ಈಗ ಟಾಟಾದಲ್ಲಾಗಲಿ ಮೈಕನಲ್ಲಾಗಲಿ ಏನು ನಿಮಗೆ ವ್ಯಾರಂಟಿ ಇತ್ತು ಅದಕ್ಕಿಂತ ಎರಡು ಪಟ್ಟು ಜಾಸ್ತಿ, ಮೂವತ್ತು ವರ್ಷ ವ್ಯಾರಂಟಿ ಸರ್ ಇದಕ್ಕೆ ವ್ಯಾರಂಟಿ.
ಪ್ರೈಸ್ ಏನಿದೆ ಸರ್ ಈಗ?
ಸರ್ ಫ್ರೇಜ್ ಬಂದು ನೀವು ಏನು ಮುಳ್ತಂತಿ ಮಾಡಿಸ್ತೀರೋ ಅದೇ ಫ್ರೇಜೆ ಸರ್, ಜಾಸ್ತಿನೂ ಕೂಡ ಇಲ್ಲ. ಅಂದರೆ ಇವಾಗೆಲ್ಲ ಅವೆಲ್ಲ ಹಸಿಕಲ್ಗಳು, ಸುಟ್ಕಲ್ ಯಾವುದು ಯೂಸ್ ಮಾಡಲ್ಲ. ಹಸಿಕಲ್ಲಲ್ಲೇ ನಿಮ್ಗೆ ಏಳು ಅಡಿ ಎಂಟು ಅಡಿ ಒಂಬತ್ತು ಅಡಿ ಗಂಟೆ ಸಿಗುತ್ತೆ. ಈ ರೇಜರ್ ಬ್ಲೇಡ್ ಅಂದ್ರೆ ಒಂದ್ಸತಿ ನೀವು ಒಂಬತ್ತು ಅಡಿ ಕಲ್ಲು ಹಾಕ್ಸಿದ್ರೆ ಹತ್ತು ಲೈನು ರೇಜರ್ ಬ್ಲೇಡ್ ಬರುತ್ತೆ. ರೇಜರ್ ಬ್ಲೇಡ್ ಬಂದರೆ ಅರ್ಧ ಅಡಿ ಮುಕ್ಕಾಲು ಅಡಿಗೆ ಡಿಫ್ರೆಂಟ್ ಮಾತ್ರ ಇರುತ್ತೆ. ನೀವು ಹದಿನೈದು ಅಡಿ ಇಪ್ಪತ್ತು ಅಡಿ ವಾಲ್ ಕಾಂಪೌಂಡ್ ಹಾಕ್ಸೋದು ಒಂದೇ ಸರ್, ಒಂದ್ಸತಿ ರೇಜರ್ ಬ್ಲೇಡ್ ಕೆಲಸ ಮಾಡಿಸೋದು ಒಂದೇ ಸರ್. ನಿಮ್ಗೆ ಏನಾದರೂ ಬರೀ ಮುಳ್ತಂತಿನೇ ಬೇಕು, ಚೈನ್ ಲಿಂಕೆ ಬೇಕು ಅಂದ್ರೆ ಕೇಳಿ, ನಿಮಗೆ ಚೈನ್ ಲಿಂಕು ಮಾಡ್ಕೊಡ್ತೀನಿ, ಮುಳ್ತಂತಿ ಮಾಡ್ಕೊಡ್ತೀನಿ ಸರ್. ನಮ್ಮ ಹತ್ರ ಎಲ್ಲ ಐಟಮು ಸಿಗುತ್ತೆ. ನಮ್ಗೆ ರೇಜರ್ ಬ್ಲೇಡು ಕೂಡ ಹಾಕೊಡಿ ಅಂದ್ರೆ ಹಾಕೊಡ್ತೀವಿ, ಮುಳ್ತಂತಿ ಹಾಕೊಡಿದ್ರೆ ಹಾಕೊಡ್ತೀವಿ, ಮತ್ತು ಚೈನ್ ಲಿಂಕ್ ಕೂಡ ಹಾಕೊಂಡ್ರು ಹಾಕೊಡ್ತೀವಿ ಸರ್.
ಸರ್, ಕೊನೆಯದಾಗಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಸರ್?
ಸರ್ ಸ್ಕ್ರೀನ್ ಮೇಲಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಏನಾದರೂ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಮದ್ದೂರಿಗೆ ಬನ್ನಿ ಸರ್, ನಾವೇ ಬಂದು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀವಿ ಸರ್.